ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಎಲ್ಲಿಗಪ್ಪ ಬಂದಿದ್ದೀನಿ ಅಂದರೆ ಒಂದು ಅದ್ಭುತವಾದಂತಹ ಪ್ರವಾಸಿ ತಾಣಕ್ಕೆ ಬಂದಿದ್ದೀನಿ. ಅದು ಯಾವ ಪ್ರವಾಸಿ ತಾಣ ಅಂದರೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿರುವಂತಹ ಶಂಕರಘಟ್ಟ ಅನ್ನುವಂತಹ ಗ್ರಾಮ, ಶಂಕರಘಟ್ಟ ತಾವರಘಟ್ಟ ಅಂತ ಕರೀತಾರೆ. ಸೊ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಪ್ಲೇಸು. ಎಷ್ಟು ಅಂದ್ರೆ ಅಷ್ಟು ಕಸದಿಂದ ಹಂಗೆ ಘಮ್ಗುಡ್ತಿದೆ ಇರುವಂತಹ ಪ್ಲೇಸ್ ಎಲ್ಲ ತುಂಬಾ ಘಮ್ಗುಡ್ತಿದೆ. ಎಷ್ಟು ಅಂದ್ರೆ ನೋಡ್ಬೋದು ಇಷ್ಟು. ಇದು ತುಂಬಾ ದೂರದಲ್ಲೇನಿಲ್ಲ, ರಸ್ತೆ ಬದಿಯಲ್ಲಿನೇ ಅಷ್ಟು ಜನ ಓಡಾಡುವಂತಹ ಜಾಗ. ಇಲ್ಲಿ ಜನ ಯಾವಾಗ್ಲೂ ಓಡಾಡ್ತಾ ಇರ್ತಾರೆ. ಇದ್ರ ಪಕ್ಕದಲ್ಲೇನೆ ಕುವೆಂಪು ಯೂನಿವರ್ಸಿಟಿ ಇದೆ, ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರೆ. ಅಂಡ್ ಇಲ್ಲಿ ಸ್ಟೂಡೆಂಟ್ಸ್ ನ ಮಧ್ಯೆ ತರದ್ ಬೇಡ. ಏನಪ್ಪಾ ವಿಚಾರ ಅಂತ ಅಂದ್ರೆ, ಆ ಈ ಪ್ರವಾಸಿ ತಾಣದ ಕೇಂದ್ರ ಕಚೇರಿ ಎಲ್ಲಿ ಅಂದ್ರೆ ಇಲ್ಲೇ ಶಂಕರಘಟ್ಟದಿಂದ, ಅಂದ್ರೆ ಈ ಒಂದು ಕಸ ಹಾಕುವಂತಹ ಜಾಗದಿಂದ ಅಬ್ಬಬ್ಬ ಅಂದ್ರೆ ಒಂದ್ ಮುನ್ನೂರಿಂದ ನಾನೂರು ಮೀಟರ್ ದೂರದಲ್ಲಿರಬಹುದಷ್ಟೇ. ಇಲ್ಲಿವರೆಗೂ ಅದ್ ಎಷ್ಟು ವರ್ಷದಿಂದ ಇಲ್ಲೇ ಕಸ ಬೀಳ್ತಿದೆ ಅಂತ ಗೊತ್ತಿಲ್ಲ. ಕಸ ಅಂತೂ ತಂದು ತಂದು ಇಲ್ಲೇ ಹಾಕ್ತಿದಾರೆ. ಪ್ಲಾಸ್ಟಿಕ್ ನೋಡ್ಬೋದು, ಅಲ್ಲಿ ಹಸುಗಳೆಲ್ಲ ಯಾವ ರೀತಿ ಪ್ಲಾಸ್ಟಿಕ್ ನ ತಿಂತಾ ಇದ್ದಾವೆ ಅಂತ ಒಂದು ಸ್ವಲ್ಪನೂ ಗಮನ ಹರಿಸಲ್ಲ. ಇಲ್ಲಿ ಮಂಡಲ್ ಪಂಚಾಯತಿಯವರು ನಿಜವಾಗ್ಲೂ ಇದಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಪಾಪ ಈ ರೋಡಲ್ಲೆಲ್ಲೂ ಓಡಾಡೋದೇ ಇಲ್ಲ. ಅವ್ರು ಡೈರೆಕ್ಟ್ ಓಡಾಡೋದೇ ಫ್ಲೈಟ್ಗಳಲ್ಲಿ. ಸೊ ಹಂಗಾಗಿ ಇಲ್ಲೇನೋ ಅವ್ರಿಗೆ ಸ್ವಲ್ಪನೂ ಸ್ಮೆಲ್ ಬರಲ್ಲ, ಏನೂ ಆಗಲ್ಲ ಅವರಿಗೆ. ನಮ್ಮೂರಿನಲ್ಲಿರುವಂತಹ ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ ಅಧ್ಯಕ್ಷರಾಗ್ಲಿ ಎಷ್ಟು ನೆಗ್ಲಿಜೆನ್ಸಿಯಿಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲೇ ನೋಡ್ಬೋದು ಒಂದು ಈ ವಿಚಾರದಲ್ಲಿ. ಯಾಕಂದ್ರೆ ಇಲ್ಲಿರುವಂತಹ ಮುನ್ನೂರು ನಾನೂರು ಮೀಟರ್ ದೂರದಲ್ಲಿರುವಂತಹ ಜಾಗವನ್ನೇ ಇಷ್ಟು ಸ್ವಚ್ಛಗೊಳಿಸ್ತಾ ಇರೋರು ಇನ್ನು ಸುತ್ತಮುತ್ತ ಎಂತೆಂತ ಒಳ್ಳೆ ಕಾರ್ಯಗಳು ಮಾಡ್ತಿರ್ಬೋದು ಅಂತ ನಿಮ್ಗೆ ಆಲ್ರೆಡಿ ನಾನು ಹೇಳೋ ವೇನಲ್ಲೇ ಗೊತ್ತಾಗ್ತಾ ಇರತ್ತೆ. ಇಲ್ಲಿ ಕ ದಯವಿಟ್ಟು ಕಸ ಹಾಕ್ಬೇಡಿ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಅದು ಯಾರಿಗೆ ಕಾಣಿಸುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆ ಹಗ್ಲೊತ್ತಲ್ಲಿ ಕಾಣಿಸ್ತಿದೆ, ರಾತ್ರಿ ಹೊತ್ತಂತೂ ಅದ್ ಏನು ಅಂದ್ರೆ ಏನೂ ಕಾಣಿಸಲ್ಲ. ಆ ಬೋರ್ಡ್ ಹಾಕಿದ್ದಾರೆ ಅಷ್ಟೇ, ದಯವಿಟ್ಟು ಕಸ ಹಾಕ್ಬೇಡಿ ಅಂತ. ಅದ್ ಯಾವ ಕಾರಣಕ್ಕೆ ಹಾಕಿದ್ದಾರೆ ಅವ್ರು ಹೇಳಕ್ ಹೊರಟಿರೋದಿಷ್ಟೇ, ದಯವಿಟ್ಟು ಕಸ ಹಾಕ್ಬೇಡಿ, ಇನ್ ಕೇಸ್ ಹಾಕಿದ್ರೆ ನಾವೇನು ಕೇಳಲ್ಲ ಅನ್ನೋ ರೀತಿನ ಕಸಗಳನ್ನ ಹಾಕ್ತಾ ಹೋಗ್ತಾ ಇದ್ದಾರೆ. ಎಷ್ಟು ಕಸದ ರಾಶಿ ನೋಡಿ ಇಲ್ಲೆಲ್ಲ. ಇದೆಲ್ಲ ಫಾರೆಸ್ಟ್ ಏರಿಯಾ. ಈ ಕಡೆ ಫಾರೆಸ್ಟ್ ಏರಿಯಾ ಅಂದ್ಬಿಟ್ಟು ಅದ್ ಯಾವ್ದಕ್ಕೂ ಇಲ್ಲಿ ಕಸ ಹಾಕ್ಬಾರ್ದು ಅನ್ನೋದಕ್ಕೆ ಸರಿಯಾದ ಒಂದು ಪ್ರಿಕಾಷನ್ಸ್ ತಗೊಳ್ದೆ ಹೇಗ್ ಬೇಕೋ ಹಾಗೆ ಇದ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ಜನಗಳನ್ನ ಹೇಗ್ ಬೇಕೋ ಹಾಗೆ ಇದ್ ಮಾಡ್ತಾ ಹೋದ್ರೆ ಇದಕ್ಕೆ ಒಂದು ಇಲ್ಲಿ ಗ್ರಾಮ ಪಂಚಾಯತಿ ಅವ್ರು ಇಲ್ಲೇ ಇದಾರೆ ಅಂದ್ರೆ ಒಂದು ಸ್ಟ್ರಿಕ್ಟ್ ರೂಲ್ಸ್ ಅನ್ನ ತರ್ಬೇಕು ಊರ್ನಲ್ಲಿ. ಈ ಅದ್ ಸ್ಟ್ರಿಕ್ಟ್ ರೂಲ್ಸ್ ಹೋಗ್ಲಿ, ಇಲ್ಲೇನ್ ಕಸ ಹಾಕಿದಾರೆ ಈ ಜಾಗದಿಂದ ಹಿಡಿದು ಕುವೆಂಪು ಯೂನಿವರ್ಸಿಟಿ ಫಸ್ಟ್ ಗೇಟ್ ಅಂತ ಇದೆ, ಅಲ್ಲಿವರೆಗೂ ಒಂದೇ ಒಂದು ಕಸದ ಬುಟ್ಟಿ ಸಿಗಲ್ಲ. ಅಂದ್ರೆ ಕಸದ ತೊಟ್ಟಿ, ಎಲ್ಲೆಲ್ಲೂ ಕಸ ತೊಟ್ಟಿ ಇಲ್ಲ. ಮತ್ತೆ ಇನ್ನೆಲ್ಲ ಹಾಕ್ತಾರೆ ಜನಗಳು. ಆ, ಮತ್ತೆ ಗಾಡಿಗೆ ಮಾತ್ರ ದಿನಾಲೂನು ಗಾಡಿಲಿ ಹಾಡ್ ಕೇಳ್ಕೊಂಡ್ ಬರುತ್ತೆ ಕಸ ಹಾಕ್ಸ್ಕೊಳ್ಳೋದು. ಅದು ಎಷ್ಟ್ರ ಮಟ್ಟಿಗೆ ಕಸ ಕಲೆಕ್ಟ್ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ನಮ್ಗಂತೂ ಗೊತ್ತಿಲ್ಲ. ಎಷ್ಟು ಕೆಟ್ಟ ದರಿದ್ರ ವಾಸನೆ, ಇಂಥ ತಂದು ಹಾಕೋ ವೇಸ್ಟ್ಗಳನ್ನೆಲ್ಲ ಈ ಹಸು ಇದೆಲ್ಲ ತಿನ್ಕೊಂಡು ಅವುಗಳ ಹೆಲ್ತ್ ಏನಾಗ್ಬೇಕು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ.
ಇಲ್ಲಿ ಗ್ರಾಮ ಪಂಚಾಯತಿ ಅವ್ರಿಗೆ ಏನಾದ್ರೂ ಹೇಳೋಣ ಅಥವಾ ಅಂತ ಹೋದ್ವಿ ಅಂತ ಅಂದ್ರೆ ಗ್ರಾಮ ಪಂಚಾಯತಿಲಿ ಯಾರೊಬ್ರು ಇರಲ್ಲ. ಮಧ್ಯಾಹ್ನ ಊಟ ಟೈಮಿಗೆ ಏನ್ ಸರಿ ಒಂದು ಗಂಟೆ ಊಟಕ್ಕೆ ಹೋಗ್ತಾರ, ಬೇಡ ಒಂದು ಏನು ಚೂರು ಕೆಲಸ ಆಯ್ತು ಒಂದೂವರೆಗೆ ಊಟಕ್ಕೆ ಹೋಗ್ತಾರಾ, ಮುಗೀತು. ಎರಡ್ ಅವ್ರ ಎರಡ್ ಗಂಟೆಗೆ ಹೋಗಿ ಕಾಯಕ್ ನಿಂತ್ಕೊಂಡ್ರೆ ನಾಲ್ಕು ನಾಲ್ಕೂವರೆವರೆಗೂ ಆದ್ರೂ ಗ್ರಾಮ ಪಂಚಾಯತಿಲಿ ಯಾರೊಬ್ರು ಕೂಡ ಹೇಳೋರು ಕೇಳೋರು ಇಲ್ಲ. ನಾನು ಗ್ರಾಮ ಪಂಚಾಯತಿಯಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ ಅನ್ನೋದಕ್ಕೇನೆ ಒಂದ್ ನಾಲ್ಕೈದು ತಿಂಗಳು ಮುಂಚೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಎಷ್ಟೋ ತನಕ ವೆಯ್ಟ್ ಮಾಡ್ಸಿದ್ರು ಅಂದ್ರೆ ಒಂದು ನರ್ಪಿಳ್ಳೆ ಇಲ್ಲ. ಗ್ರಾಮ ಪಂಚಾಯತಿಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅವ್ರು ಹೆಂಗ್ ಬೇಕೋ ಹಂಗ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಲ್ಲ, ಇಲ್ಲಿ ಒಂದು ಸರಿ ಇಲ್ಲಿ ಜಾಗ ಇನ್ ಕೇಸ್ ಕಸ ಹಾಕ್ಲೇಬೇಕು ಅಂದ್ರೆ ಒಂದ್ ಕಸ ತೊಟ್ಟಿ ಇಟ್ಬಿಟ್ಟು ಅದನ್ನ ಏನು ಕಲೆಕ್ಟ್ ಮಾಡುವಂತಹ ಕೆಲಸ ಮಾಡ್ಬೇಕು ಅಲ್ವಾ? ಅಟ್ಲೀಸ್ಟ್ ಇಲ್ಲಿ ಕಸ ಹಾಕ್ಬಾರ್ದು ಅನ್ನೋದಾದ್ರೆ ಅಲ್ಲಿ ಸ್ಟ್ರಿಕ್ಟ್ ಆಗಿ ಬೋರ್ಡ್ಗಳನ್ನ ಹಾಕಿ ದಂಡ ವಿಧಿಸ್ತೀವಿ ಅಂತಾನು ಏನೋ ಒಂದ್ ಮಾಡ್ತಾ ಹೋದ್ರೆ ಯಾರ್ ಕಸ ಹಾಕ್ತಾ ಹೋಗ್ತಾರೆ? ಹಾ, ಕಸ ಹಾಕೋದನ್ನು ನಿಲ್ ನಿಲ್ಲತ್ತೆ. ಇಲ್ಲಿ ನಿಜವಾಗ್ಲೂ ಜನ ಅದ್ ಯಾವ ರೀತಿ ಓಡಾಡ್ಬೇಕೋ ಗೊತ್ತಿಲ್ಲ, ಕೆಟ್ಟ ದರಿದ್ರ ವಾಸನೆ ಬರ್ತಾ ಇರತ್ತೆ. ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರು ಆಡಿದ್ದೆ ಆಟ ಆಗೋಗ್ಬಿಟ್ಟಿದೆ. ಗೊತ್ತಿಲ್ಲ ಇದ್ರ ಬಗ್ಗೆ. ಅವರು ಲಾಸ್ಟ್ ಟೈಮ್ ನಮ್ಮ ಅಂದ್ರೆ ನಮ್ಮ ಲ್ಯಾಬಿಗೆ ಪೇಪರ್ನಲ್ಲಿ ಬರ್ದಿದ್ವಿ ಅಷ್ಟೇ, ವಿಡಿಯೋ ಮಾಡಿರ್ಲಿಲ್ಲ. ಇದ್ರ ಮೇಲೂ ಯಾವ ರೀತಿ ಆಕ್ಷನ್ ತಗೋತಾರೆ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಇನ್ ಕೇಸ್ ನಾ ಒನ್ ಟೈಮ್ ಅದೇ ಹೇಳಿದ್ನಲ್ಲ ಲಾಸ್ಟ್ ಟೈಮು ನಾಲ್ಕು ನಾಲ್ಕೂವರೆ ಆಗಿದ್ರು ಬಂದಿರ್ಲಿಲ್ಲ ಅಂತ. ಆ ಟೈಮಲ್ಲಿ ಮಳೆಗಾಲ ಇತ್ತು. ಮಳೆಗಾಲ ಟೈಮಲ್ಲಿ ನಮ್ಮೂರ್ ಚರಂಡಿ ಸಂಪೂರ್ಣವಾಗಿ ತುಂಬ ಹೋಗಿದೆ, ಕಸದಿಂದ ತುಂಬ ಹೋಗಿದೆ ಅಂತ ಹೇಳಿದಕ್ಕೇನೆ ಒಂದ್ ಲೆಟರ್ ಬರ್ಕೊಡಿ ಅಂತ ಹೇಳಿದ್ರು. ಲೆಟರ್ ಬರ್ಕೊಡೋ ಅವಶ್ಯಕತೆ ಇದೆಯಾ? ಇದೇ ಊರಲ್ಲಿ ಇದೇ ಗ್ರಾಮ ಪಂಚಾಯತಿಯವರು ಅಷ್ಟು ಅಬ್ಸರ್ವ್ ಮಾಡ್ತಿದ್ದಾರೆ ಅಂದ್ರೆ ಎಲ್ಲೋ ಊರೊಳಗೆ ಸಂಧಿ ಮೂಲೆಯಲ್ಲಿದೆ ಅಂತ ಅಂದಿದ್ರೆ ಬಿಡು ಲೆಟರ್ ಬರ್ಕೊಡ್ಬೋದು, ಏನೋ ಒಂದ್ ಮಾಡ್ಬೋದು, ಅದು ಅವ್ರ ಜವಾಬ್ದಾರಿ ಅಂತ ಹೇಳ್ಬೋದಿತ್ತು. ಆದ್ರೆ ಅದ್ರ ಅವಶ್ಯಕತೆ ಇಲ್ಲ. ರೋಡ್ ಸೈಡೇನೆ ನೀರ್ ತುಂಬಿರೋದು ಗೊತ್ತಿರತ್ತೆ, ಚರಂಡಿ ಹೆಂಗ್ ಬೇಕೋ ಹಂಗಿರೋದು ಗೊತ್ತಿರತ್ತೆ, ಸುತ್ತಮುತ್ತ ಅಂಗಡಿಗಳಿರೋದು ಗೊತ್ತಿರತ್ತೆ, ಅಲ್ಲೆಲ್ಲ ಆ ಚರಂಡಿ ಮೇಲೆ ಸಂಪೂರ್ಣವಾಗಿ ಕಲ್ಲು ಹಾಕಿರೋದನ್ನು ಗೊತ್ತಿರತ್ತೆ. ಅದು ಕ್ಲೀನ್ ಮಾಡ್ಸೋದು ಪ್ರತಿಯೊಂದ್ ಕಡೆನೂ ಚರಂಡಿ ಕ್ಲೀನ್ ಮಾಡ್ಸೋದಾಗಿರ್ಬೋದು, ಈ ತರ ಕಸಗಳನ್ನ ಕಲೆಕ್ಟ್ ಮಾಡೋದಾಗಿರ್ಬೋದು, ಅದೆಲ್ಲ ಅವ್ರ ಜವಾಬ್ದಾರಿ ಅಲ್ವಾ? ಅವ್ರ ಜವಾಬ್ದಾರಿ ವಹಿಸ್ಕೊಂಡಿಲ್ಲ ಅಂದ್ರೆ ಏನಕ್ ಬೇಕು ಅವರೆಲ್ಲ ಸದಸ್ಯರು ಅಧ್ಯಕ್ಷರು ಅಂತ ಯಾಕಾಗ್ಬೇಕು ಅವರು? ನೋಡಿ ಎಷ್ಟು ವರ್ಷದಿಂದ ಹಿಂಗೆ ಕಸ ಬೀಳ್ತಾ ಇದೆ, ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ. ಹಂಗ್ ತಂದ್ ತಂದ್ ಹಾಕಕ್ಕೆ ಅವಕಾಶ ಮಾಡ್ಕೊಟ್ಟಿದ್ರೆ ಅಲ್ಲಿ ಸಿಂಪಲ್ ಆಗಿ ನೋಡ್ರಿ, ದಯವಿಟ್ಟು ಇಲ್ಲಿ ಕಸ ಹಾಕ್ಬೇಡಿ ಅಂತ ಹಾಕಿದಾರೆ ಬಿಟ್ರೆ ಆ ಕಸ ಹಾಕ್ಬೇಡಿ ಅನ್ನೋದು ಏನಾದ್ರೂ ಮಾರ್ನಿಂಗ್ ಸಿಕ್ಸ್ ಸಿಕ್ಸ್ ತರ್ಟಿ ಬಂದ್ರೆ ಏನು ಕಾಣಿಸಲ್ಲ. ಅದು ಈಗಲೇ ದೂರದಿಂದ ಬಂದ್ರೆ ಏನು ಕಾಣಿಸಲ್ಲ, ಏನೋ ಒಂದು ಬೋರ್ಡ್ ಇಟ್ಟಿದ್ದಾರೆ ಅನ್ನೋ ತರ ಕಾಣಿಸುತ್ತೆ ಅಲ್ಲಿ. ನಮ್ಮ ಗ್ರಾಮ ಪಂಚಾಯತಿಲಂತೂ ನಮ್ಮೂರ ಗ್ರಾಮ ಪಂಚಾಯತಿಲಿ ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ, ಅವ್ರು ಆಡಿದ್ದೇ ಆಟ ಆಗೋಗ್ಬಿಟ್ಟಿದೆ. ಅಂಡ್ ಯಾವ್ದನ್ನು ಕೂಡ ಏನೇ ಹೇಳಿದ್ರು ಏನೂ ಸ್ಟ್ರಿಕ್ಟ್ ಆಗಿ ಅವ್ರು ಫಾಲೋ ಮಾಡ್ ಫಾಲೋ ಮಾಡಲ್ಲ ಅನ್ನೋಕ್ಕಿಂತ ಅವ್ರು ಏನೂ ನಿಗಾ ವಹಿಸಲ್ಲ, ಅಂದ್ರೆ ಗಮನ ಹರಿಸಲ್ಲ ಯಾವ ವಿಚಾರದ ಮೇಲೆ. ಏ ಬರ್ತಾರಾ ನೋಡ್ಕೊಳ್ಳೋಣ, ಈ ತರ ಒಂದು ಕೇರ್ಲೆಸ್ ಮನಸ್ಥಿತಿಲಿ ಇರೋದ್ರಿಂದನೇ ಇವತ್ತು ನಮ್ಮೂರು ಈ ತರ ಆಗಿದೆ. ಅಂಡ್ ಬರೀ ಕಸ ಪ್ಲಾಸ್ಟಿಕ್ಸು ಅಷ್ಟೇ ಅಲ್ಲ, ನೋಡ್ಬೋದು ರೋಡ್ ಸೈಡಲ್ಲೆಲ್ಲ ತುಂಬಾ ಚೆನ್ನಾಗಿ ಎಷ್ಟು ಚೆನ್ನಾಗಿ ಆ ಕಳೆ ಅಷ್ಟಷ್ಟು ಎತ್ತರ ಬೆಳೆದಿದೆ ಅಂತ ಅಂದ್ಬಿಟ್ಟು ಯಾರು ಗಮನ ಹರಿಸಲ್ಲ ಇಲ್ಲಿ ಅಷ್ಟು. ಅಂದ್ರೆ ಇಲ್ಲಿ ಫಸ್ಟ್ ಆಫ್ ಆಲ್ ಏನಾದ್ರೂ ಹೇಳ್ಬೇಕು ಕೇಳಬೇಕು ಅಂತ ಹೋದ್ರೆ ಗ್ರಾಮ ಪಂಚಾಯತಿಲಿ ಯಾರೊಬ್ರು ಅಲ್ಲಿ ಕೂತಿರಲ್ಲ. ಅದೆಲ್ಲಿಗೆ ಹೋಗಿರ್ತಾರೋ ಏನ್ ಮಾಡ್ತಾರೋ ಕೇಳಿದ್ರೆ ಇಲ್ಲ ಟೀಗ್ ಹೋಗಿರ್ತಾರೆ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ತಿನ್ನಕ್ ಹೋಗಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೊಂದು ಟೈಮ್ ಸೆನ್ಸೇ ಇಲ್ದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಅನ್ಸುತ್ತೆ ಏನು ಎಲೆಕ್ಷನ್ ಟೈಮಲ್ಲಿ ಹಂಗೆ ಹಿಂಗೆ ಖರ್ಚು ಮಾಡಿ ಏ ಬಿಡು ಆಮೇಲೆ ನೋಡ್ಕೊಂಡ್ರೆ ಆಯ್ತು ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟು ಇವತ್ತು ಜನ ಏನ್ ಹೇಳಕ್ ಹೋದ್ರು ಏನ್ ಕೇಳಕ್ ಹೋದ್ರು ಫುಲ್ ನೆಗ್ಲೆಕ್ಟ್ ಇಂದ ನೋಡ್ತಾರೆ. ಗೊತ್ತಿಲ್ಲ, ಇವಾಗ್ಲಾದ್ರೂ ಅಟ್ಲೀಸ್ಟ್ ಪೇಪರಲ್ಲಿ ಬಂದಾಗ್ಲೂ ಅಂತೂ ಏನು ಸ್ಟ್ರಿಕ್ಟ್ ಆಗಿ ಅವ್ರು ಆಕ್ಷನ್ ತಗೊಳ್ಳಿಲ್ಲ. ಇವಾಗ ವಿಡಿಯೋದಲ್ಲಾದ್ರೂ ಬಂದ್ಮೇಲೆ ಏನಾದ್ರೂ ಆಕ್ಷನ್ ತಗೊಳ್ತಾರಾ ಇಲ್ಲ ಅನ್ನೋದನ್ನ ನೋಡ್ಬೇಕಾಗಿದೆ. ಇಲ್ಲೆಲ್ಲೂ ಅಲ್ಲ, ಈ ಫುಲ್ ಇಲ್ಲಿಂದ ಆ ಕಡೆ ಹಿಂಗ್ ಮುಂದೋದ್ರೂ ಅಥವಾ ಈ ಕಡೆಯಿಂದ ಹಿಂಗೋಗಿ ಅಲ್ಲಿವರೆಗೂ ಹೋದ್ರೂ ಸಂಪೂರ್ಣವಾಗಿ ಅಲ್ಲಲ್ಲಲ್ಲಲ್ಲಿ ಅಲ್ಲಿ ಕಸದ ರಾಶಿ ಅಂತೂ ನೋಡ್ಬೋದು. ಬರೀ ಪ್ಲಾಸ್ಟಿಕ್ಸು, ಆಮೇಲೆ ಇಲ್ಲೆಲ್ಲ ಹೋಟೆಲ್ಸ್ ಇರೋದ್ರಿಂದ ಆ ವೇಸ್ಟ್ ಏನಿರುತ್ತೆ ಆ ವೇಸ್ಟ್ ಎಲ್ಲ ತಂದು ಇಲ್ಲೇ ಡಂಪ್ ಮಾಡ್ತಾರೆ. ಅಲ್ಲ, ಡಂಪ್ ಮಾಡಲಿ, ಅದಕ್ಕೊಂದೆರಡು ತೊಟ್ಟಿ ಇಟ್ಟು ಹಸಿ ಕಸ ಒಣ ಕಸ ಅಂತ ಅದರಲ್ಲೂ ಡಿವೈಡ್ ಮಾಡಿ ಅವ್ರು ನೆಕ್ಸ್ಟ್ ಡೇ ಕಲೆಕ್ಟ್ ಮಾಡ್ಕೊಳ್ಳೋಂಥದ್ದು ಏನೋ ಒಂದು ಮಾಡಬೇಕಿತ್ತು. ಆದ್ರೆ ನಮ್ಮೂರಲ್ಲಿ ಅಂತಹ ಕೆಲಸಗಳು ನಡೀತಿಲ್ಲ. ಇಲ್ಲಿ ಹಸಿ ಕಸ ಒಣ ಕಸ ಏನೇ ಆದ್ರೂ ಎಲ್ಲಾನು ಇಲ್ಲೇ ತುಂಬಾ ಚೆನ್ನಾಗಿ ಕಲೆಕ್ಟ್ ಆಗ್ತಾ ಇದೆ. ಪಾಪ ಈ ಪ್ರಾಣಿಗಳು ಹಸುಗಳು ಇದನ್ನ ತಿಂದ್ಬಿಟ್ಟು ಹೊಟ್ಟೆಗಳನ್ನು ತುಂಬಿಸ್ಕೊತಾ ಇದ್ದಾವೆ. ಆ ಪ್ಲಾಸ್ಟಿಕ್ ನಂತರ ಎಲ್ಲಿ ಬೇಕೋ ಅಲ್ಲಿ ತಿನ್ಕೊಂಡು ಅವುಗಳ ಹೊಟ್ಟೆಗಳನ್ನು ತುಂಬಿಸ್ಕೊತಾ ಇದ್ದಾವೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡ್ಬೋದು ಎಷ್ಟು ಹಸುಗಳು ಇಲ್ಲಿ ಸರೌಂಡಿಂಗ್ ಅಲ್ಲೇ ಇದೆ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ಇವಾಗ್ಲಾದ್ರೂ ನಮ್ಮ ಶಂಕರಘಟ್ಟದಲ್ಲಿರುವಂತಹ ಗ್ರಾಮ ಪಂಚಾಯತಿಯವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡು ಇದನ್ನೆಲ್ಲ ಸ್ವಚ್ಛಗೊಳಿಸುವಂತಹ ಕಾರ್ಯಕ್ರಮವನ್ನ ಕೈಗೊಳ್ಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವಾಗ್ಲೂ ಕೂಡ ನಮ್ಮ ಶಂಕರಘಟ್ಟದ ಗ್ರಾಮ ಪಂಚಾಯತಿಯವರು ಇದ್ರ ವಿಚಾರವಾಗಿ ಸೀರಿಯಸ್ ಆಗಿ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕೋ ಅದು ನಿಜವಾಗ್ಲೂ ತಗೋಬೇಕಾಗತ್ತೆ. ಇಷ್ಟು ಹೇಳ್ತಾ ನಮಸ್ಕಾರ, ಬಾಯ್.